ಹ್ಮ್
ಬಸವರಾಜರು ನೀನು ನನ್ನ ಕೈಯಾಗ ಸಿಗ್ಬೇಕು, ನಿನ್ನ ಒಳ್ಳೆಯ ಒಂದು ಮೂರ್ತಿ ಮಾಡಿರ್ತೇನೆ ನಾನು. ಎಲ್ಲ ಕಲಾವಿದರು ಕರ್ಕೊಂಬರಲಿಲ್ಲ ಗೌಡ್ರೆ ಅಂದ್ರೆ, ಇಲ್ಲಮ್ಮ ಹಿಂದ್ಗಡೆ ಬರ್ತಾರಂತ ನಾನು.
ಹ್ಮ್ ಓಕೆ.
ಹ್ಞೂ ಅವಾಗ ಅಲ್ಲಿ ಕಳಿಸಿದ್ರು ಒಂದು ಶೋಕ್ ಅವ್ರಿಗೆ ಉಮಾಶ್ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಿದ್ರು ಒಂದು ಸೋಕ್ ಅವ್ರಿಗೆ.
ಇದ್ಯಾವಾಗಿಂದು?
ಇದು ಅವಾಗ ಬಸ್ ಕಂಡಕ್ಟರ್ ನಾಟಕ ಬರ್ತಿದ್ರು.
ಓಕೆ.
ಹ್ಞೂ
ಹಾಂ ಹಾಂ ಹಾಂ.
ಆವಾಗ ತೆಗ್ದಿದ್ರು.
ಅನ್ಕೊಂಡ್ರಿ.
ಏ ಏನು ಸಖತ್ತಾಗಿದ್ದಾರೆ ಉಮಾಶ್ರೀ. ಉಮಾಶ್ರೀ ಬಂದ್ರೆ ತುಂಬ ಜನ ಸೇರೋರಾ?
ಏ ಮಾಯಪ್ಪ, ಎಲ್ಲರ್ಕಿಂತಲೂ ಜಾಸ್ತಿ ಅಮ್ಮ ಅವರು.
ಹಾಂ, ಹೌದಾ? ಯಾಕೆಂದ್ರೆ ಉಮಾಶ್ರೀ ಪಾತ್ರಗಳನ್ನ ಇವಾಗ ನಾವು
ಭಾಳ ಭಾಳ
ಹಾಂ ಹಾಂ.
ನೋಡಿದ್ರೆ ಒಂದ್ ರೀತಿ ಚೆನ್ನಾಗಿರುತ್ತೆ. ನಾಟಕ ಅಂದ್ರೆ ತುಂಬಾ ಲೈವು.
ಒಳ್ಳೆ ಅಲ್ಲಮ್ಮ, ಒಳ್ಳೆ ಕಲಾವಿದ ಉಮಾಶ್ರೀ.
ದೆಹಲಿ ಮಠ ಹೋಗ್ಯಾವಮ್ಮ.
ಬೆಂಗಳೂರು ಬೆಂಗಳೂರಿಗೆ ಹಾಕಿದಲ್ಲಮ್ಮ, ಒಂದು ವರ್ಷ ಮಟ್ಟ ಇದ್ದೆ
ಕೆಂಪು ಕೋಟೆ ಒಳಗೆ ಸ ಫಕೀರೇಶ್ವರ ಮಹಾತ್ಮೆ ನಾವು ಆಡಿ ಬಂದಿದ್ದು.
ಓ ಸೂಪರ್.
ಬೆಂಗಳೂರಾಗೆ ಆಡಿದಲ್ಲ.
ಹಾಂ, ವಾವ್ ವಾವ್ ವಾವ್. ಏನು ಕದರು, ಏನು ಲುಕ್ಕು, ಏನು ಕಣ್ಗಳು, ಏನು ಮೀಸೆ ಅದು. ವಾವ್.
ಕಲಾವಿದ್ರು ಬಂದವ್ರಿಗೆ ಹಂಗೇನು ತಾಳ್ಮೆ ಇದು ಕೋಪಿಷ್ಟ ಅದೇನು ಇರ್ತಿದ್ದಿಲ್ಲಮ್ಮ ಅವ್ರು.
ಹ್ಮ್
ಹ್ಞೂ ತಪ್ಪು ತಪ್ಪು ನಡಿಬಾರ್ದು ಅವ್ರ ಬಗ್ಗೆ ವಿಷಯ,
ತೆಪ್ಪು ನಡಿಬಾರ್ದು.
ಹ್ಮ್ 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 ಹ್ಮ್.
ಹಿಂಗೆ ಅವ್ರ ಸ್ವಭಾವ. ಹ್ಞೂ ಹಂಗೆ ಮೇನ್ ನೋಡಮ್ಮ, ಕಲೆಗೆ ಅಷ್ಟೊಂದು ಬೆಲೆ ಅವರು, ಸುಳ್ಳು ಯಾಕೆ ಹೇಳ್ಬೇಕು.
ಓಕೆ. ಕಲೆಗೆ ಬೆಲೆ ಕೊಡ್ತಾ ಇದ್ರು. ಹ್ಮ್ ಹ್ಮ್.
ಹ್ಞೂ ಹಿಂಗೆ
ಓಕೆ.
ಅವ್ರು ಯಾವಾಗ ಬರ್ದಾರೆ ರೀ ಮೇಡಮ್,
ಆ ಸ್ವಭಾವ. ಹ್ಞೂ
ಹ್ಮ್
ಎಷ್ಟು ನಾಟಕ ಬರ್ದಾರ, ಅದ್ರೊಳಗೆ ಒಟ್ಟು ಸ್ಮೋಕಿಂಗ್ ಇಲ್ಲ, ಕುಡಿಯೋದಿಲ್ಲ, ಏನೇನಿಲ್ಲ.
ಮಾಡೋದು
ಹಿಂಗೆ ಕುತ್ಕೊಂಡ್ರೆ ಪಲ್ಲಂಗ ಮೇಲೆ ಕುತ್ಕೊಂಡು ಬರ್ಯಾಕತ್ರ ಒಂದು ಗಾ ಒಂದು ದಿಂಬು ಇಟ್ಕೋರಿ, ಹಿಂಗೆ ದಿಂಬಿನ ಮೇಲೆ ಪುಸ್ತಕ ಇಟ್ಕೊಂಡ್ರಂದ್ರೆ ಅದು ಪೂರ್ತಿ ಫಸ್ಟ್ಲೇಲಿಂದ ಎಂಡ್ ಆಗೋ ಮಟ್ಟ ಬರಿತಿದ್ರು.
ಹ್ಮ್ ಹ್ಮ್.
ಈ ಸ್ಟೋರಿ ಬರ್ದಿದ್ದು ಪೂರ್ತಿ ರೈತರ ಮಕ್ಕಳ ಸ್ಟೋರಿ ಏನೈತಿ ಕಲ್ಪನಾ ಜೀದ. ರಾತ್ರಿ ಸೈಕಲ್ ಮೋಟ್ರ್ ತೊಗೊಂಡು ಬ ಇದಕ್ಕೆ ಬರೋರು ಹುಬ್ಳಿಗೆ, ಅಲ್ಲಿಂದ ಬಂದು ಇಲ್ಲಿ ಮಕ್ಕೋದು.
ಅಲ್ಲಿಂದ ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ.
ಇವ್ರು ಫಕೀರಜ್ಜ ಶಿರಹಟ್ಟಿ.
ಹ್ಮ್
ಸೀರೆ.
ಹ್ಞೂ
ಹ್ಮ್. ಉಮಾಶ್ರೀ.
ಹ್ಞೂ
ಅವ್ರ ಮನೆ ಓಪ್ನಿಂಗ್ ಆತಮ್ಮ ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅವಾಗ ನಮ್ಮ ಕಂಪ್ನಿ ಅಲ್ಲೇ ಇತ್ತು. ಅವಾಗ ಅಲ್ಲಿ ನಿಂತ್ಕೊಂಡಿದ್ದೆ ಸ್ವಾಗತ ಭಾಷಣ. ಎಲ್ಲ ಕಲಾವಿದರು ಕರ್ಕೊಂಬರಲಿಲ್ಲ ಗೌಡ್ರೆ ಅಂದ್ರೆ, ಇಲ್ಲಮ್ಮ ಹಿಂದ್ಗಡೆ ಬರ್ತಾರಂತ ನಾನು.
ಹ್ಮ್. ಓಕೆ.
ಹ್ಞೂ
ಓ ವಿಷ್ಣುವರ್ಧನ್.
ವಿಷ್ಣುವರ್ಧನ್ ವಿಷ್ಣುವರ್ಧನ್ ಹೌದು, ಅವರು ಬಂದಿದ್ರಮ್ಮ.
ಹ್ಮ್ ಹ್ಮ್
ಎಲ್ಲರಿಗೂ ಪರಿಚಯ ಮಾಡಿಸಿದ್ರು. ಬಿ ಸರೋಜಾದೇವಿ, ಭಾರತಿ, ಹ್ಞೂ ಭಾರತಿ, ಹ್ಞೂ ಹೌದು ಹೌದು.
ಹ್ಮ್. ಅಲ್ಲ, ಭಾರತಿ. ಹ್ಮ್. ಇದು ನೀವಾ?
ನಾವು ಇವರು ಶ್ರೀ ಇವರು ಮಾಲಾಶ್ರೀ ಸೋನಿಲ್ ಅವರು ಮ್ಯೂಸಿಕಲ್ ಪಾರ್ಟಿ ಮಾಡ್ತಿದ್ರು.
ಓಕೆ. ಹಾಂ ಹಾಂ ಹಾಂ. ಮಾಲಾಶ್ರೀ ಸುನಿಲ್. ಹ್ಮ್ ಹ್ಮ್ ಹ್ಮ್.
ಮಾಡ್ತಿದ್ರಿ. ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಿದ್ರು ಒಂದು ಸೋಕ್ ಅವ್ರಿಗೆ.
ಅವಾಗ ಅಲ್ಲಿ ಕಳಿಸಿದ್ರು ಒಂದು ಶೋಕ್ ಅವ್ರಿಗೆ.
ಇವರಿಬ್ಬರಿಗೆ?
ಹೌದೌದು, ಒಂದು ನೈಟ್ ಒಂದು ಪ್ರೋಗ್ರಾಮ್.
ಓಕೆ ಓಕೆ.
ಹ್ಞೂ
ಮ್ಯೂಸಿಕಲ್ ಪಾ ಇದನ್ನು ಪ್ರೋಗ್ರಾಮು ಮಾಡ್ತಾ ಇದ್ರಾ?
ಅವ್ರು ಮಾಡ್ತಿದ್ರಮ್ಮ. ಇವರು ಸುಧೀರ್ ಮಿಸಸ್ ಅವರು.
ಓಕೆ. ಇವರಿಬ್ರದ್ದು ಎಂಥ ಸೂಪರ್ ಜೋಡಿ ಅಲ್ಲ.
ಹಾಂ,
ಹ್ಞೂ
ಬಿಜಾಪುರಕ್ಕೆ ಬಂದ್ರು ಸುಧೀರ್ ಮಿಸಸ್ ಇವರು.
ಹ್ಞೂ. ಓ ತರುಣ್ ಸುಧೀರ್ ಅವರಪ್ಪ ಅಮ್ಮ.
ಹಾಂ, ತರುಣ್ ಸುಧೀರ್. ಹ್ಞೂ ಹಾಂ, ಮಾಲತಿ ಮೇಡಮ್, ಅದ ಬಿ ಸರೋಜಾದೇವಿ.
ಹ್ಞೂ. ಮಾಲತಿ ಮೇಡಮ್ಮು. ಹ್ಞೂ. ಓಕೆ, ಸರೋಜಾದೇವಿ ಅವರು.
ಹ್ಞೂ ಹ್ಞೂ
ಹ್ಞೂ.
ಇದೇ ಅವಾಗಿಂದು?
ಉಮಾಶ್ರೀ ಇದು ಅವಾಗ ಬಸ್ ಕಂಡಕ್ಟರ್ ನಾಟಕ ಬರ್ತಿದ್ರು.
ಓಕೆ.
ಹ್ಞೂ
ಹಾಂ ಹಾಂ ಹಾಂ.
ಆವಾಗ ತೆಗ್ದಿದ್ರಿ.
ಅನ್ಕೊಂಡ್ರಿ.
ಏ ಏನು ಸಖತ್ತಾಗಿದ್ದಾರೆ ಉಮಾಶ್ರೀ. ಉಮಾಶ್ರೀ ಬಂದ್ರೆ ತುಂಬ ಜನ ಸೇರೋರ?
ಏ ಬಾಯಪ್ಪ, ಎಲ್ಲಾರ್ಕಿಂತಲೂ ಜಾಸ್ತಿ ಅಮ್ಮ ಅವರು.
ಹಾಂ, ಹೌದಾ? ಯಾಕೆಂದ್ರೆ ಉಮಾಶ್ರೀ ಪಾತ್ರಗಳನ್ನ ಇವಾಗ ನಾವು ನೋಡಿದ್ರೆ ಒಂದ್ ರೀತಿ ಚೆನ್ನಾಗಿರುತ್ತೆ, ನಾಟಕ ಅಂದ್ರೆ ತುಂಬಾ ಲೈವು.
ಭಾಳ ಭಾಳ ಒಳ್ಳೆ ಅಲ್ಲಮ್ಮ, ಒಳ್ಳೆ ಕಲಾವಿದ ಉಮಾಶ್ರೀ ಅವರು.
ಹ್ಮ್ ಹ್ಮ್.
ಆಲ್ರೌಂಡ್ ಎಲ್ಲ ಕಲಾ.
ಓ ವಜ್ರಮುನಿ.
ವಜ್ರಮುನಿ ಅವರು.
ಓಕೆ, ಇದ್ಯಾವ ನಾಟಕದ್ದು?
ಹ್ಞೂ ಇದು ಬ ಚೆನ್ನಪ್ಪ ಚೆನ್ನಗೌಡಲ್ಲ.
ಇಲ್ಲಿ ಅದರಲ್ಲ
ಹ್ಞೂ
ಹ್ಮ್.
ಇವರಪ್ಪರ.
ಇವರಪ್ಪ ಇವ್ರ ಕಂಪ್ನಿ.
ಓ ಓಕೆ.
ಹ್ಞೂ ಹ್ಞೂ
ಹ್ಮ್ ಹ್ಮ್. ನಿಮ್ಮ ಥರನೇ ಇದ್ದಾರೆ.
ಅವ್ರ ಥರ ನಾ ಇದ್ದೇನೆ ಮೇಡಮ್.
ಹ್ಮ್. ಶ್ರೀನಾಥ್.
ನೀವು ನಮ್ಮ ತ ಸಣ್ಣ ತಮ್ಮ, ನನಗಿಂತ ಹಿಂದೆ ಸ ತೀರ್ಕೊಂಡ್ರ ಇವರು.
ಹ್ಮ್. ಓಕೆ. ಹಾಂ ಹಾಂ.
ಹ್ಞೂ ಯಾವ
ಏನಾಗಿತ್ತು ಸರ್?
ಏ ಕಾಯಿಲೆ ಯಾವಂತ
ಕಾಮಣಿ ಆದಂಗಾಗಿ, ಬಿಳೆ ಕಾಮಣಿ ಆದಂಗಾಗಿ ಗಂಡ ಹೆಂಡತಿ ಕೂಡ ತೀರ್ಕೊಂಡ್ರು.
ಹೌದಾ?
ಹ್ಞೂ
ಓಕೆ.
ಎಲ್ಲ ಕಲಾವಿದರು ಬಂದರು.
ಓ ಶ್ರೀನಾಥ್.
ಹ್ಞೂ ಉಮಾಶ್ರೀ ಇವರು ಮಾಲಾಶ್ರೀ
ಮಾಲಾಶ್ರೀ. ಒಂದು ನಿಮಿಷ.
ಸುಧೀರ್.
ಹ್ಞೂ, ಸುಧೀರ್ ಅವರು. ಹಾಂ, ಸುಧೀರ್ ಅವರು ಈ ವಯಸ್ಸಲ್ಲೂ ಬಂದು ನಾಟಕ ಮಾಡ್ತಾ ಇದ್ರಾ?
ಅಯ್ಯೋ, ಸಿಂಧೂರ್ ಲಕ್ಷ್ಮಣ್ ನಾಟಕ ಒಂದಮ್ಮ ಮೇನ್.
ಓಕೆ, ಇವರೇ ಸಿಂಧೂರ ಲಕ್ಷ್ಮಣ ಪಾತ್ರ.
ಹೌದು ಹೌದು.
ಲಕ್ಷ್ಮಣ ಪಾಠ ಅವರು ಮಾಡ್ತಿದ್ರು.
ಓಕೆ, ಆ ಕಥೆನ ಯಾರು ಬರೆದಿದ್ದು ಸಿಂಧೂರ ಲಕ್ಷ್ಮಣ?
ನಮ್ಮ ದುತ್ತುರ್ಗಿ ಅವರು ಅಂತೇಳಿ ಅವರು ಬಂದರು.
ಪಿ ಬಿ ದುತ್ತರ್ಗೇರು.
ದುತ್ತುರ್ಗಿ ಪಿ ಬಿ ದುತ್ತುರ್ಗಿ ಸಂಪತ್ತಿಗೆ ಸವಾಲ್ ನಾಟಕ ಪಿಕ್ಚರ್ ಮಾಡ್ಯಾರಲ್ಲಮ್ಮ, ಅವ್ರದ್ದೇ ಅದ.
ಓಕೆ. ಹಾಂ ಹಾಂ.
ಹ್ಞೂ
ಓಕೆ. ಅಲ್ಲ, ನಿಮ್ಮೆಲ್ಲ ನಾಟಕಗಳು ಉತ್ತರ ಕರ್ನಾಟಕ ಶೈಲಿ ಇರ್ತಾ ಇದ್ವಾ ಅಥವಾ ಬೆಂಗಳೂರು ಶೈಲಿಲೂ ಇರ್ತಾ ಇದ್ವಾ?
ಏ ಬೆಂಗ್ಳೂರು ಟೈಪ್ ಇಲ್ಲಮ್ಮ.
ಏ ಇಲ್ಲ ಇಲ್ಲ,
ಉತ್ತರ ಕರ್ನಾಟಕ.
ಆ ಆ ಶಬ್ದ ಮಾತಾಡ್ಸೇ ಕೊಡ್ತಿದ್ದಿಲ್ಲ ನಮ್ಮ ಅವರು.
ನಮ್ಮದೆಲ್ಲ ಈ ಕಡೆ ಭಾಷೆ.
ಹ್ಮ್ ಹ್ಮ್
ಆ ಶಬ್ದನ ನಮ್ಮ ಕಡೆ ಮಾತಾಡಿದೆ ಈಗ ಹೆಂಗೆ ಒಂಥರ ಮಾತಾಡ್ತೀವಿ ಹಾಗೆ ಮಾತಾಡೋದು
ನಾವು ಹೆಂಗೆ ಯವ್ವ ಯಪ್ಪ
ಹ್ಮ್.
ಅನ್ನೋದು.
ಅಣ್ಣ ತಮ್ಮ ತಂಗಿ ರೀ ಇಲ್ಲ ಇಲ್ಲ,
ರೀಪ ಹಾಕಂಗಿಲ್ಲ ಅದಕ್ಕೆ. ಹ್ಞೂ ಹ್ಞೂ
ಓಕೆ.
ಅವ್ವ ಬೇ
ಹಾಂ
ಹಾಂ
ಅಪ್ಪ ಬೇ
ಹಾಂ.
ಹಾಂ ಹಿಂಗೆ
ಅಣ್ಣ ಅಣ್ಣ ರೇ ಅಣ್ಣ.
ಹಂಗಾರೆ ನಿಮ್ಮ ಶೋ ಎಲ್ಲ ಈ ಕಡೆನೆ ನಡೀತಿದ್
ಹಾಂ,
ಫುಲ್ ಫುಲ್
ಜಾಸ್ತಿ?
ದೆಹಲಿ ಮಠ ಹೋಗ್ಯಾವಮ್ಮ.
ಬೆಂಗ್ಳೂರು ಬೆಂಗ್ಳೂರಿಗೆ
ಡೆಲ್ಲಿ.
ಕೆಂಪು ಕೋಟೆ ಒಳಗೆ ಸ ಫಕೀರೇಶ್ವರ ಮಹಾತ್ಮೆ ನಾವು ಆಡಿ ಬಂದಿದ್ದು.
ಹಾಕಿದಲ್ಲಮ್ಮ ಒಂದು ವರ್ಷ ಮಟ್ಟ ಇದ್ವಿ.
ಓ ಸೂಪರ್.
ಬೆಂಗ್ಳೂರಾಗೆ ಆಡಿದಿಲ್ಲ.
ಹಾಂ.
ಈ ಗುಬ್ಬಿ ಈರಣ್ಣ ಥಿಯೇಟ್ರ್ ಮಾಡಿದ್ರು ಬೆಂಗಳೂರು.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಎಲ್ಲ ನಮ್ಮ ಹ್ಞೂ
ಓ ಮಾಲತಿ ಮೇಡಮ್ ಅಲ್ಲ ಇದು? ಇದು ನಿಮಗೆ ಸನ್ಮಾನ ನಾಟಕ ಅಕಾಡೆಮಿ ಅವರಿಂದ.
ಇದು ಹಾಂ ನಮ್ಮ ಮಾಡಿದ ಹೌದು. ಹ್ಞೂ ಇವರು ಮಾಲ್ತಿಯವ್ರು ಇದಿದ್ರಲ್ಲಮ್ಮ ಅವಾಗ ಅಧ್ಯಕ್ಷರಿದ್ರಲ್ಲ ಕನ್ನಡ ಸಂಸ್ಕೃತಿ ಇಲಾಖೆಗೆ, ಅವಾಗ ನಮಗೆ ಸನ್ಮಾನ ಮಾಡಿದ್ರು.
ಓಕೆ. ಹಾಂ ಹಾಂ. ಹೌದು. ಹ್ಮ್ ಹ್ಮ್. ಓಕೆ.
ಹ್ಞೂ ಹಾಂ ಹ್ಞೂ
ಹಾಂ, ಮಾಲತಿ ಅಂತ ಹೇಳಿದ್ರೆ ಇವಾಗಿನ ಡೈರೆಕ್ಟ್ರು ತರುಣ್ ಸುಧೀರ್. ನೀವು ತುಂಬ ದಪ್ಪ ಇದ್ದೀರಾ?
ಸುರೇಶ್
ಹಾಂ, ನೋಡಿ ಶ್ರೀನಾಥ್ ಅವ್ರ ಜೊತೆ ಹಗ್ ಮಾಡ್ಕೊಂಡಿರೋದು.
ಭಾಳ ಹೌದೌದು.
ಇದು ತುಂಬ ಹಳೇದು. ಹ್ಞೂ, ಉಮಾಶ್ರೀ ಅವ್ರ ಜೊತೆ ಸುಧೀರ್ ಸಿಂಧೂರ ಲಕ್ಷ್ಮಣ ನಾಟಕ ಸಮಯದಲ್ಲಿ.
ಸುಧೀರ್ ಅವ್ರದ್ದು. ಹಾಂ ಹಾಂ.
ವಾವ್ ವಾವ್ ವಾವ್, ಏನು ಕದರು, ಏನು ಲುಕ್ಕು, ಏನು ಕಣ್ಗಳು, ಏನು ಮೀಸೆ ಅದು. ವಾವ್. ಅಂದರೆ ಫೋಟೋ ಕ್ರೇಜ್ ಎಲ್ಲ ತುಂಬ ಇತ್ತಾ?
ಕಲಿ ಹೌದು, ಕಲಿಯುಗದ ರಾಮ ನಾಟಕದ ಇದು ದಕ್ಷಿಣ ನಾಟಕ.
ಹ್ಞೂ, ಇವರಷ್ಟು ಹೈಟ್ ಇದ್ರ, ಇವ್ರಿಗಿಂತ ಹೈಟ್ ಇದ್ರಾ?
ಏ ನಮ್ಗಿಂತ ಎತ್ತರ ಐತ್ರಿ.
ಏ ಇವಕ್ಕಿಂತ ಐಟ್ ಬೇ, ಇವಕ್ಕಿಂತ ಐಟ್.
ಓ, ಸಿಕ್ಸ್ ಫೀಟ್ಗಿಂತ ಜಾಸ್ತಿ.
ಹ್ಞೂ ಹೌದು ಹೌದು ಹೌದು
ಓಕೆ, ಹಂಗಾದ್ರೆ ಯಾರು ಹಿಂಗೆ ಮಾತಾಡ್ಸಂಗಿಲ್ಲ, ಹಿಂಗೆ ಮಾತಾಡ್ಸ್ಬೇಕಿತ್ತು.
ಹೌದು ಹೌದು ಹೌದು.
ಹಾಂ ಹಾಂ. ನೋಡಿ ಬಸವರಾಜ್ ಅವ್ರು ಹೇಗಿದ್ದಾರೆ ಅಂತ ಅವಾಗ.
ಹ್ಮ್. ಉಮಾಶ್ರೀ.
ಉಮಾಸಿಲ್ವರಿಗೆ ಇದು ಸಿಕ್ತಲ್ಲಮ್ಮ ಅವಾಗ, ಅಂದಾಗ ಇವ್ರು ನಮ್ಮ ಮಗ ಹುಬ್ಳಿ ಒಳಗೆ ಇರ್ತಾರೆ ಅವರು.
ಹ್ಮ್ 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 ಓಕೆ.
ಹ್ಞೂ ಅವರು ಸುಂದರ.
ಹ್ಮ್. ಇದೆಲ್ಲ ಕಲೆಕ್ಷನ್ ಮಾಡಿದಿರಲ್ಲ ನೀವು?
ಯಾವಾಗ ಹಂಗೆ ಇಟ್ಕೊಂಡಿದ್ದಮ್ಮ, ಅವು ಹಂಗೆ ಅದಾವೆ.
ಹ್ಮ್. ಇದ್ಯಾರು?
ಇವ್ರು ನಮ್ಮ ಮಾವ, ನಮ್ಮ ಅಕ್ಕನ ಗಂಡ ಪಕ್ಕು ಪಕ್ಕಣ್ಣ ಅರ್ಗೋಳು ಅಂತಂತಂದು
ನಮ್ಮ ಹಿರಿಯ ಕ
ಹ್ಮ್ ಹ್ಮ್
ಹ್ಞೂ
ಈ ಹೆಣ್ಣಿಗೆ ಹಠ ಗಂಡಿಗೆ ಚಟ ಅಂತ ನಾಟಕ ಮಾಡಿದ್ರು ಆ ನಾಟಕ
ಹ್ಮ್ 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 ಹೌದು. ಹ್ಮ್.
ನೋಡ್ರ ಅವ್ರು ಬಿಡಮ್ಮ.
ಓ, ಸ್ಟೈಲು ಈ ರೀತಿಯಾಗಿ ನಿಮ್ದು ಅವಾಗ ಪೋಸು ನಾಟಕದಲ್ಲೆಲ್ಲ.
ಹ್ಞೂ ಆಹಾ
ಓಕೆ ಓಕೆ, ಒಂದೊಂದಾಗಿ ಕ್ಯಾಂಡಿಡ್ ಫೋಟೋಸು ಕಲೆಕ್ಷನ್ ಮಾಡ್ಕೊಂಡಿದ್ದೀರಾ.
ಸುದೀರ್ಘ ಹೌದು.
ಹ್ಮ್.
ಒಟ್ಟ ಸನ್ನಿವೇಶ.
ನಿಮ್ಮ ಫುಲ್ ಹೆಸರು?
ನನ್ನ ಹೆಸರು ದುಂಡಿಗೌಡ್ರು ಗೋಣಿಗೌಡ್ರು ಅಂತ ಹೇಳಮ್ಮ.
ಹಾಂ. ಓಕೆ ಓಕೆ.
ಹ್ಞೂ ಇದು ಪುಟ್ಟಣ್ಣ ನೋಡಮ್ಮ, ಕಣಗಲ್ ಪುಟ್ಟಣ್ಣವರು, ದೊಡ್ಡ ಪುಟ್ಟ.
ಹಾಂ, ನೋಡ್ತೀನಿ ನೋಡ್ತೀನಿ.
ಹ್ಞೂ ದಾವಣಗೆರೆಗೆ ಬಂದಿದ್ರಮ್ಮ ಅವರು.
ಹ್ಞೂ.
ಹ್ಞೂ ಇನ್ನೂ ಅವಾಗ ಅಷ್ಟೇ.
ನಿರ್ದೇಶಕರು. ಹ್ಞೂ ಹ್ಞೂ ಹ್ಞೂ.
ಹಾಂ, ಪುಟ್ಟಣ್ಣ ಕಣಗಲ್.
ಅವ್ರು ಏನಾದರೂ ಬಂದು ಏನೋ ಡ್ರಾಮಾ ಹೇಳ್ಕೊಟ್ಟಿದ್ದುಂಟಾ ಅಥವಾ ಸುಮ್ ಮೀಟ್ ಮಾಡ್ತಾ ಇದ್ರಾ ಬಸವರಾಜ್ ಅವ್ರನ್ನ?
ಏ ಇಲ್ಲ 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 ಇಲ್ಲಮ್ಮ, ಇಲ್ಲ. ಓ ಮತ್ತು ಅವ್ರು ಮೀಟ್ ಮಾಡ್ದಲ್ಲಿ ಇದರಲ್ಲಿ ಪಿಕ್ಚರ್ ಗರಡಿ ಮಂಡಲ
ಹ್ಞೂ.
ಮೀಟ್ ಮಾಡೋದು ಅಲ್ಲಮ್ಮ, ಅಲ್ಲಿ ಫೋಟೋ ನೋಡಿದ್ರಲ್ಲ, ಅಲ್ಲಿ ಫೋಟೋ ಐತಲ್ಲ
ಮಧ್ಯದೊಳಗೆ ತುಂಟರು ಮಾಡ್ತಿದ್ರು. ಹ್ಞೂ
ಹಾಂ, ನೋ ನೋಡಿದೆ.
ಮೇನ್ ಎಂಟ್ರೆನ್ಸ್ಗೆ ಹಾಕ್ಯವಲ್ಲ ಒಳಗೆ, ಮತ್ತು ಅದ್ರಾಗೆಲ್ಲ ಪುಟ್ಟಣ್ಣ ಕಣಗಾಲ್ ಅವ್ರು ಅದಾರಲ್ಲ.
ಹಾಂ ಹಾಂ.
ಅವರು ಏನು ಹೇಳ್ತಿದ್ರು ಗೊತ್ತನಮ್ಮ ನಮ್ಮ ಅವರಿಗೆ, ಬಸವರಾಜರು ನೀನು ನನ್ನ ಕೈಯಾಗ ಸಿಗ್ಬೇಕು, ನಿನ್ನ ಒಳ್ಳೆಯ ಒಂದು ಮೂರ್ತಿ ಮಾಡಿರ್ತೇನೆ ನಾನು.
ಹ್ಞೂ. ಅವ್ರು ಹೇಳ್ತಾ ಇದ್ರು, ನಾನು ಆಲ್ರೆಡಿ ನಾನು ಮೂರ್ತಿ ಆಗಿದ್ದೀನಿ.
ಮೂರ್ತಿ ಅಲ್ಲಮ್ಮ, ಅವ್ರಿಗೆ ಡೈರೆಕ್ಷನ್ ಕೊಡಕ್ಕೆ ಹೋಗ್ತಿದ್ರು ಅವರು ಈ ಥರ.
ಆ ಕಲ್ತವ್ರು ಹಂಗೇನೆ.
ಹಂಗೆ. ಹ್ಞೂ
ಹಾಂ, ಏನಾದ್ರು ತಪ್ಪಿದ್ರೆ ಹಿಂಗ್ ತಗೊಳ್ಳಿ, ಅವ್ರದ್ದು ಕ್ರಿಯೇಟಿವಿಟಿನ ಅದ್ರಲ್ಲಿ ಇನ್ಕ್ಲೂಡ್ ಮಾಡಕ್ ಹೋಗ್ತಾರಲ್ಲ, ಹಂಗಾಗಿ ಹೇಳ್ತಾ ಇದ್ರು.
ಆಯ್ತು ಆಯ್ತು. ಹ್ಞೂ
ಹ್ಮ್. ಹಾಗೆ ನೀವು ನಿಮ್ಮ ಇವ್ರ ಜೊತೆ, ಬಸವರಾಜ್ ಅವ್ರ ಜೊತೆ ತುಂಬಾ ಸಿನಿಮಾ ಸೆಟ್ಗಳಿಗೆಲ್ಲ ಭೇಟಿ ನೀಡಿದ್ದೀರಾ?
ಓ ಫುಲ್ ಯಾರು ಅಷ್ಟು ಅಲ್ಲಿ ಬೆಂಗಳೂರಲ್ಲಿ ಈಗ ನಮ್ಮ ಕಂಪ್ನಿಗೆ ಯಾರು ಬಂದ್ರೆ ಎಲ್ಲರೂ ಇದಕ್ಕೂ ಹೋಗಿದ್ದೇವೆ ನಾವು.
ಹ್ಮ್. ಯಾವ್ಯಾವ್ದಕ್ಕೆ ಹೋಗಿದ್ದೀರಾ ನೀವು? ಓಕೆ.
ಹ್ಞೂ
ಹೇಗಿತ್ತು ಸಂಗಮೇಶ್ವರ ನಾಟಕದ ಕಂಪ್ನಿ, ಮೂವತ್ತೈದು ವರ್ಷದ ಜರ್ನಿ?
ಏ ಅದೊಂದು ಮೂ ಮೂವತ್ತೈದು ಈಗ ಐ ಈಗ ನಡಿಬೇಕಾಗಿದ್ರೆ ಐವತ್ತಾರನೇ ವರ್ಷ ಐವತ್ತೇಳನೇ ವರ್ಷ ಆಕೈತಿ.
ಹ್ಮ್ ಹ್ಮ್.
ಐವತ್ತೊಂದನೇ ವರ್ಷದ ಮಾಡಿ ಕೈ ಬಿಟ್ರು
ಓ,
ಹಾಂ, ಇದ್ರ ಮಾಡಿ ಕೂಡಲೇ ಸಂಗಮದಾಗ ಮಾಡಿದೆವು
ಅಷ್ಟೇ.
ಲಾಸ್ಟು
ಲಾಸ್ಟ್ ನಲವತ್ತೈದು ವರ್ಷ.
ನಲವತ್ತೈದರದ್ದು ಕಲಾವಿದ್ರ ಸನ್ಮಾನ ಮಾಡಿದ್ದು
ಅಂದ್ರೆ ಕೊನೆ. ಹಾಂ ಹಾಂ ಹಾಂ.
ಹ್ಞೂ ವಜ್ರ
ನೀವು ನೀವು ಇಟ್ಕೊಂಡಿದ್ರಾ ಕೊನೆವರ್ಗು?
ಅಪ್ಪಾರ್ ತೀರ್ಕೊಂಡಿದ್ದು ನಾವು ಮಾಡಿದ್ವಿ ರೀ.
ಹ್ಮ್. ಅಲ್ಲ, ಇವರನ್ನ.
ನಾನು ಇಲ್ಲಿ ನಮ್ಮ ಅವರ ಇದ್ದಿದ್ದಿಲ್ಲ ಅವಾಗ.
ಹ್ಮ್
ಅವಾಗ ಬರಲಿಲ್ಲ.
ಅಪ್ಪಾರ್ ತೀರ್ಕೊಂಡು ಕೂಡ್ಲೆ ಅಪ್ಪಾರ್ ತೀರ್ಕೊಂಡ್ಕಿಂತ ಮೊದಲೇಕ ಬಿಟ್ಟಿದ್ರು ಅವರು.
ಹ್ಮ್ ಹ್ಮ್ ಹ್ಮ್. ಯಾಕೆ ಮುಂಚೆನೆ ಬಿಡಕ್ ಹೋದ್ರಿ?
ಏ ಇಲ್ಲಮ್ಮ, ಹಂಗೆ ಸುಮ್ಮನೆ.
ಕಲ್ಪನಾ ಡೆತ್ ಆದ್ಮೇಲೆ ಬಿಟ್ಟಿದ್ದು ಅನ್ಸುತ್ತೆ.
ಇಲ್ಲ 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 ಇಲ್ಲ,
ಏ ಇಲ್ಲಮ್ಮ, ಅವಾಗ ಇದ್ದಿಲ್ಲ
ಹ್ಮ್.
ಯಾವಾಗಲ್ಲಮ್ಮ, ಈ ಇಚ್ಚಿಂದ ಈಚಿಕ
ಕಲ್ಪನಾ ಡೆತ್ ಅನ್ನೋದಿಲ್ಲ. ಈ ಕಡೆ ಈ ಕಡೆ ಸುಮ್ಮನೆ.
ತಿಂಜಿಜಿಗೆ. ಹ್ಮ್. ಯಾಕೆಂದ್ರೆ ತುಂಬಾ ಕಲಾವಿದ್ರನ್ನ ಹತ್ರದಿಂದ ನೋಡಿರ್ತೀರಾ.
ಭಾಳ ಭಾಳ ಭಾಳ
ಹ್ಮ್. ಹೆಂಗೆ ಬಸವರಾಜ್ ಅವರು ತುಂಬಾ ಕೋಪನ, ಕೋಪಿಷ್ಟ್ರ, ತಾಳ್ಮೆ ಸ್ವಭಾವನ?
ಕಲಾವಿದ್ರು ಬಂದವ್ರು ಹಂಗೇನು ತಾಳ್ಮೆ ಇದು ಕೋಪಿಷ್ಟ ಅದೇನು ಇರ್ತಿದ್ದಿಲ್ಲಮ್ಮ ಅವ್ರು.
ಹ್ಮ್
ಹ್ಞೂ ತಪ್ಪು ತಪ್ಪು ನಡಿಬಾರ್ದು ಅವ್ರಿಗೆ ಒಟ್ಟು ವಿಷಯ,
ತೆಪ್ಪ ನಡಿಬಾರ್ದು.
ಹ್ಮ್ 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 ಹ್ಮ್.
ಹಿಂಗೆ ಅವ್ರ ಸ್ವಭಾವ. ಹ್ಞೂ ಹಾಗೆ ಮೇನ್ ನೋಡಮ್ಮ, ಕಲೆಗೆ ಅಷ್ಟೊಂದು ಬೆಲೆ ಅವರು, ಸುಳ್ಳು ಯಾಕೆ ಹೇಳ್ಬೇಕು.
ಓಕೆ. ಕಲೆಗೆ ಬೆಲೆ ಕೊಡ್ತಾ ಇದ್ರು. ಹ್ಮ್
ಹ್ಞೂ ಹಾಗೆಲ್ಲ ಎಲ್ಲರಿಗೆ ಕಲಾವಿದರಿಗೆ ಸೀಟು ಸ್ವಭಾವ ಅದೇನು ಮಾಡ್ತಿದ್ದಿಲ್ಲ.
ಹ್ಮ್ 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 ಹ್ಮ್. ಒಂದ್ ಹ್ಮ್
ಅವ್ರಿಗೆ ರಂಗಭೂಮಿ ಒಳಗೆ ಬಂದರೆ ಸ್ಮೋಕ್ ಮಾಡೋಂಗಿಲ್ಲ, ಇಂಥ ಕುಡಿಯೋರ್ನ ಇಟ್ಕೊಳ್ಳೋಂಗಿಲ್ಲ, ಹಾಗೆ ಕಳಿಸೇ ಬಿಡೋದು ಅವ್ರನ್ನ.
ಹ್ಮ್ ಹ್ಮ್. ಓಕೆ.
ಇಂಥ ಸ್ವಭಾವ.
ಅವ್ರು ಯಾವಾಗ ಬರ್ತಾರೆ ರೀ ಮೇಡಮ್,
ಹ್ಞೂ
ಹ್ಮ್.
ಎಷ್ಟು ನಾಟಕ ಬರ್ದಾರ, ಅದ್ರೊಳಗೆ ಒಟ್ಟು ಸ್ಮೋಕಿಂಗ್ ಇಲ್ಲ, ಕುಡಿಯೋದಿಲ್ಲ, ಏನೇನಿಲ್ಲ.
ಮಾಡೋದು ಅಲ್ಲಮ್ಮ, ಇದು ರಂಗ ಈಗ ರಂಗಭೂಮಿ ಅಂತ ತಿಳ್ಕೊಳ್ಳಿ, ಚಪ್ಪಲಿ ಹಾಕ್ಕೊಂಬಂದ್ರಂದ್ರೆ ಆ ರಂಗಭೂಮಿ ಒಳಗೆ ಚಪ್ಪಲಿ ಬಿಡೋದಿಲ್ಲ ಅವರು, ಹೊರಗೆ ಬಿಟ್ಟು ನಮಸ್ಕಾರ ಮಾಡಿ ಬರೋದು ರಂಗಭೂಮಿ.
ಎಂಥ ನಾಟಕಗಳು, ಎಂಥ ನಾಟಕಗಳು ಹಾಗಾದ್ರೆ. ಹ್ಮ್ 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 ಅಷ್ಟು ಗೌರವಿಸ್ತಾ ಇದ್ರು, ಅಷ್ಟು ಆರಾಧಿಸ್ತಾ ಇದ್ರು.
ಅಷ್ಟು ಗೌರವ. ಪ್ರತಿ ಪ್ರತಿ ಸೋಮವಾರಕ್ಕೊಮ್ಮೆ ಅಲ್ಲೇ ಸೋಮವಾರ ಸ್ವೀಟ್ ಅಲ್ಲೇ ಊಟ ಮಾಡೋದು ಥಿಯೇಟ್ರದಾಗ ರಂಗಭೂಮಿ ಎಲ್ಲ ಕಲಾವಿದರು ಕೂಟ
ಹ್ಮ್
ಹ್ಞೂ
ಕೂತ್ಕೊಂಡು.
ಹ್ಮ್ ಹೇಳಿದ್ರಲ್ಲ ಆವಾಗ್ಲೇ.
ಹಾಂ, ಆಯ್ತು. ಸರಿ, ಏನಮ್ಮ ಅವಾಗ ಟೈಮ್ ಇಲ್ಲ.
ಅಲ್ಲ, ನಾ ಒಂದು ನಾಟಕನ ಬರಿಬೇಕಂದ್ರೆ ಎಷ್ಟು ದಿನ ತಗೊಳ್ತಾ ಇದ್ರು? ಎಷ್ಟು ಬೇಗ ಒಂದು ನಾಟಕಗಳನ್ನ ಬರಿತಾ ಇದ್ರು?
ಅದು ನೋಡಮ್ಮ, ಅದು ಅವರಿಗೆ ಗೊತ್ತದ ಎಷ್ಟು
ಹ್ಮ್
ಇಲ್ಲ, ನಮ್ಮ ಮುಂದೆ ಹೇಳ್ತಿದ್ರಲ್ಲ,
ದಿವಸ ಬರ್ತಿದ್ರು ಅವ್ರಿಗೆ ಗೊತ್ತಿರ್ತದೆ.
ಹ್ಮ್
ಒಂದು ನಾಟಕ ಬರ್ಯಾಕತ್ರ ಅಂದ್ರೆ ಒಂದು ಸ್ಥಿತಿ ಹಾಕ್ಕೊಂಡ್ರಂದ್ರಿ,
ಯಾರು
ಹ್ಮ್
ಹಿಂಗೆ ಕುತ್ಕೊಂಡ್ರೆ ಪಲಂಗ ಮೇಲೆ ಕುತ್ಕೊಂಡು ಬರ್ಯಾಕತ್ರ ಒಂದು ಗಾ ಒಂದು ದಿಂಬು ಇಟ್ಕೋರಿ, ಹಿಂಗೆ ದಿಂಬಿನ ಮೇಲೆ ಪುಸ್ತಕ ಇಟ್ಕೊಂಡ್ರಂದ್ರೆ ಅದು ಪೂರ್ತಿ ಫಸ್ಟ್ಲೇಲಿಂದ ಎಂಡ್ ಆಗೋ ಮಟ್ಟ ಬರಿತಿದ್ರು ಒಂದು ನಾಟಕ.
ಹ್ಮ್ ಹ್ಮ್
ಪೂರ್ತಿ ಮುಗಿಯೋವರೆಗೆ
ಹಂಗಾರೆ ಎಷ್ಟು ಸಮಯ ತಗೊಳ್ತಾ ಇದ್ರು?
ಅದು ಎಷ್ಟೇ ಸಮಯ ಆಗಲಿ, ಹತ್ತು ತಾಸಾಗಲಿ ಹನ್ನೆರಡು ತಾಸಾಗಲಿ, ಎಂಡ್ ಆಗೋ ಮಟ್ಟನೂ ಬಿಡಂಗಿಲ್ಲ.
ಹ್ಮ್ ಹಂಗಾರೆ ಒಂದೊಂದ್ ದಿನಕ್ಕೆ ಒಂದೊಂದ್ ನಾಟಕ ಬರೀತಾ ಇದ್ರು.
ಹೌದು, ಎಂಡ್ ಆಗ್ಬೇಕದು, ಹಂಗೆ ಬರಿತಿದ್ರು.
ಓಹೋ ಹೋ. ಹ್ಮ್
ಆತ್ ಬಳಿಕ ನಗಸೀನಾಗೆ ತನ ತಾವ ನಗದು, ಅಳಸೀನ್ ಕಣ್ಣಾಗ ಒಂದು ನೀರು ಅಷ್ಟು ಹಂಗೆ ಬೀಳ್ಬೇಕು.
ಅಳಸ್ ಹಾ ಹಾ
ಹಂಗೆ ಅನುಭವಿಸಿ ಅನುಭವಿಸಿ ಬರಿತಿದ್ರು.
ಹೌದು, ಮತ್ತೆ ನಾಟಕಗಳು ಅಂದ್ರೆ ಹಾಗೇನೆ, ಬರವಣಿಗೆ ಅಂದ್ರೆ ಹಾಗೇನೆ.
ಹ್ಞೂ ಅದನ್ನ ಅಂತಿದ್ರು, ಒಂದು ಬರ್ಯಾಕತ್ ನಿಂದ್ಲಿ ಅದು ಎಂಡ್ ಆಗ್ಬೇಕು.
ಹ್ಮ್
ಹ್ಞೂ
ಹ್ಮ್ ನೀವ್ ಯಾರು ಮಧ್ಯದಲ್ಲಿ ಹೋಗಂಗಿರ್ಲಿಲ್ಲ ಅವಾಗ.
ನಾವು ಅವ್ರು ಬರೆಯೋದು ಹಿಂಗೆ ಲಾಜಿಂಗ್ನಾಗ. ಈಗ ಇದು ಇದನ್ನು ಬರೆದ್ರು, ಯಾವುದು ರೈತರ ಮಕ್ಕಳು ನಾಟಕ ಬರೆದ್ರು.
ಹ್ಮ್
ಶಿರಸಿ ಒಳಗೆ ಅಲ್ಲಿ ಅದ ಒಂದು ಇದು ಐತಂತ್ರಿ, ಏನದು ರೆಸಾರ್ಟ್ ಐತಂತೆ.
ಹ್ಮ್ ಏನು? ಹ್ಮ್
ಒಟ್ಟ ಸುಂದರವಾದ ರಮಣೀಯವಾದ ದೃಶ್ಯಗಳು, ಈ ಏನು ಗಿಡ ಗಂಟೆಗಳು ಆತ್ ಬೆಳಕದು ಪರಿಸ ಪರಿಸರದೊಳಗೆ, ಅದ್ರೊಳಗೆ ರೈತರ ಮಕ್ಕಳು ನಾಟಕ.
ಹ್ಮ್ ಪ್ರಕೃತಿ ಸೌಂದರ್ಯ. ಹ್ಮ್ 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 ಹ್ಮ್
ಈ ಸ್ಟೋರಿ ಬರ್ದಿದ್ದು ಪೂರ್ತಿ ರೈತರ ಮಕ್ಕಳ ಸ್ಟೋರಿ ಏನೈತಿ ಕಲ್ಪನಾಜಿದು
ಹೌದಾ? ಹಂಗಾರೆ ಭರ್ಜರಿ ಪ್ರದರ್ಶನ ಆಯ್ತಾ?
ಚೆಕ್ ಪ್ರದರ್ಶನ. ಹೆಣ್ಣು ಈ ನಾಟಕ ಅಪ್ಪರ ನಾಟಕ ಹಾಕಿದ್ರೆ ಹೆಣ್ಮಕ್ಳು ಬರೀ.
ಹ್ಮ್ ಹ್ಮ್
ಈ ಸತ್ಯ ಸತ್ಯದ ನಾಟಕ ಕೊಪ್ಪಳಕ್ಕೆ ಹಾಕಿದ್ರು.
ಹ್ಮ್ ಹ್ಮ್
ಪೂರ್ತಿ ಇಡೀ ಜಾತ್ರೆ ಮುಗಿಯೋ ಮಟ್ಟ ಒಂದೇ ನಾಟಕ ಹಾಕಿದ್ರು
ಎಲ್ಲೇ ಹೋದ್ರು ಒಂದೇ ನಾಟಕ ನೋಡ್ರಿ
ಓಹೋ.
ಕೊಪ್ಪಳ.
ಹ್ಮ್ ತುಂಬಾ ಹೆಣ್ಮಕ್ಳಂದ್ರೆ ತುಂಬಾ ಫ್ಯಾನ್ ಫಾಲೋವರ್ಸ್ ಇದ್ರು.
ಜಾತ್ರೆ ಒಳಗೆ.
ಫುಲ್ ಹೆಣ್ಮಕ್ಳು,
ಹ್ಮ್ ಬಸವರಾಜ್ ಬರ್ತಾ ಇದಾರೆ ಅಂದ್ರೆ ಊರಿಗೆ ಅವ್ರು ನೋಡಕ್ಕೆಲ್ಲ ಬರೋರು. ಮನೆ ಬಿಟ್ಟು ಬರ್ದಂತ ಹೆಣ್ಮಕ್ಳು ಅವತ್ತು ಸೆರಗೆಲ್ಲ ಮುಚ್ಕೊಂಡ್ ಬರೋರು.
ಹೆಣ್ಮಕ್ಳು ಅಂತಲ್ಲಮ್ಮ,
ಹ್ಮ್
ಬನಶಂಕರಿ
ಒಟ್ಟ ಜನ.
ಹ್ಮ್ ಹ್ಮ್
ಜಾತ್ರೆ ಒಳಗೆ ಫುಲ್ ಅವರೇ
ಅಲ್ಲಿ ಇವ್ರ ನಾಟಕ ಬರ್ದು ಅಂಥ ಮಂತ್ಯಾನ ಸ್ಟೋರಿ,
ಹ್ಮ್
ಸರ್. ಕಾಲು ಪೆಟ್ಟು ಮಾತ ಕಡೆ ಹಿಂಗೆ.
ಹ್ಮ್ ಹೌದು, ಒಂದು ಮೆಸೇಜ್ ಇರ್ತಾ ಇತ್ತು, ಒಂದು ಸಂದೇಶ ಇರ್ತಾ ಇತ್ತು.
ಮ ಮಂತ್ಯಾನ ಸ್ಟೋರಿ ಪೂರ್ತಿ. ಹ್ಞೂ ಹ್ಞೂ ಆ ಸಂದೇಶ ಅನ್ನಕ್ಕೇನಮ್ಮ, ಈಗ ಅಣ್ಣ ತಮ್ಮಗಳು ಈಗ ಇರ್ತಾರಲ್ಲ, ಇದೊಂದು ಫ್ಯಾಮ್ಲಿ ರೈತನ ಮಕ್ಕಳೊಳಗೆ ಇಲ್ಲಿ ಬಂದಾರ ಬರ್ರಿ ಮನೆ ಚಲೋ ತೆಗ್ದಾರ.
ಫ್ಯಾಮಿಲಿ ಸಮೇತ ನೋಡ್ಬೋದಿತ್ತು. ಹ್ಮ್ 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 ಬರ್ತೀವಿ ಅಜ್ಜರ. ಹ್ಮ್
ಸಂಗಮೇಶ್ವರ ನಿಲಯ.
ಸಂಗಮೇಶ್ವರ ನಿಲಯ. ಹಾ ಹಾ, ಅಲ್ಲೇ ಕಾಣಿಸ್ತಾ ಇದೆಯಲ್ಲ.
ಹ್ಞೂ
ಹ್ಮ್ ಅದಾದ ನಂತರ ಇಲ್ಲಿಗೆ ಶಿಫ್ಟ್ ಆಗಿದ್ದಲ್ಲ?
ಈ ಇದು ಪೂರ್ತಿ ಕಟ್ಟಿದ್ದು ಅದು ಅದನ್ನ ಸಂಗಮೇಶ್ವರ ನಿಲಯ ಅಂತ ಹೆಸರಿಟ್ರು.
ಹ್ಮ್
ಇದೇನು ಬೆಂಗಳೂರಾಗ ಅದನಲ್ಲ ಅವಂಗೆ ಹೋಗೈತಿ ಅದು ನಮ್ಮ ಮನೆ.
ಹ್ಮ್ ಓಕೆ. ಹ್ಮ್
ಹಚ್ ಹೇಳ ನಡಿ ಪ್ರಕಾಶ ಬರ್ರಿ.
ಹ್ಮ್
ಇದು ಮನೆ ಏಕ, ಇಲ್ಲೇ ಇದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬಂದು ಇಲ್ಲಿ ಮನೆ ಮಾಡಿ ಫಸ್ಟ್ ಆ ಮನೆಯಾಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಮ್ಯಾಗಡೆ ಎಷ್ಟೈತಿ ಅಂಡರ್ಗ್ರೌಂಡ್ ಐತೆ ಅದಕ್ಕೆ ಕೆಳಗೆ, ಅಷ್ಟು ದೊಡ್ಡದೈತ್ರಿ ಆ ಮನೆಗೆ, ನಮ್ಮ ಅವ್ರ ಮನೆಗೆ.
ಓಕೆ. ಹಾಂ ಹಾಂ.
ಅಂದ್ರೆ ಹದಿನಾಲ್ಕು ಫೂಟು ಬ ಬುನಾದಿ ಹೋತದ್ರದ್ದು.
ಹ್ಮ್ ಹ್ಮ್
ಇನ್ನೇನು ಬುನಾದಿ ಹೋಗೈತಿ ಹದಿನಾಲ್ಕು ಫೂಟ್, ಇನ್ನೊಂದು ಎರಡು ಮೂರು ಫೂಟ್ ಜಾಸ್ತಿ ತೆಗಿರ್ಲಿ ನೆಲಮನೆ ಹಾಕೊಂತ ಒಂದು ಹಾಲು ಎರಡು ಬ ಎರಡು ರೂಮ್ ಮಾಡಿರಿ ಒಳಗಡೆ, ನೆಲಮನೆ ಒಳಗೆ ಆ ರೂಮಿಗೆ ಆ ಮನೆಗೆ.
ಹ್ಮ್ ಹ್ಮ್ ಓ ಹೌದಾ, ಅಷ್ಟು ದೊಡ್ಡ. ಓಕೆ. ಹಾಂ ಹಾಂ ಹಾಂ. ಅಲ್ಲ, ಈ ಮನೆಗೆ ನೀವು ಶಿಫ್ಟ್ ಆದಾಗ ಇವರಿದ್ರು ಬಸವರಾಜ್ ಅವರು.
ಹ್ಞೂ
ಹಾಂ, ಇದ್ರ ಇಲ್ಲೇ ಇದ್ರು.
ಹ್ಮ್ ಹ್ಮ್.
ಇಲ್ಲೇ ಇದ್ರು.
ಓಕೆ. ನಿಮ್ಗೆ ಈ ಮನೆಗೆ ಶಿಫ್ಟ್ ಆದಾಗ ಎಷ್ಟು ವರ್ಷ ಆಗಿತ್ತು?
ಏ ತೊಂಬತ್ತೊಂಬತ್ತರಾಗ ಆಗೈತೆ ರೀ ಇದು.
ಓ, ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು ಕಟ್ಸ್ಯಾರ ಮ್ಯಾಗ ಐತೆ ನೋಡ್ರಿ ಇಲ್ಲಿ, ಬ ಈ ಕಲ್ ಮೇಲೆ ಬರ್ತೈತೆ ಐತಿ.
ಹ್ಮ್ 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 ಹ್ಮ್.
ತೊಂಬತ್ತೊಂಬತ್ತರಾಗ ಕಟ್ಸಿದ್ದು.
ಓಕೆ.
ಹ್ಞೂ ಫಸ್ಟ್ ಆದ ಆಮೇಲೆ ಇದು.
ಹ್ಮ್. ಓಕೆ. ಅವ್ರೆಲ್ಲಿ ಮಲಗ್ತಾ ಇದ್ದಿದ್ದು ಬಸವರಾಜ್ ಅವರು ಈ ಮನೇಲಿದ್ದಾಗ?
ಇಲ್ಲಿ ಈ ರೂಮ್ ಅದು ಕಿಲಿ ಹಾಕೈತೈತೆ ಒಳಗಡೆ, ಇಲ್ಲೇ ಇರ್ತಿದ್ರು.
ಯಾಕೆ ಯಾವಾಗಲೂ ಬೀಗನಾ?
ಇಲ್ಲ ಅಲ್ಲಿ ಅವ್ವಾರು ಸಾಮಾನು ಇಟ್ರು, ಅದನ್ನೇ ಹೇಳಿದ್ ನಾನು.
ಏ, ಎಲ್ಲ
ನಮ್ಮ ಅವ್ವ ನಮ್ಮ ತಾಯಿಯವರು ಸಾ ಇವನ್ ಇಟ್ರು ಅಲ್ಲಿ ಸಾಮಾನಿಗೆ
ಹ್ಮ್.
ಸಪ್ರೇಟ್ ರೂಮ್ ಅಲ್ಲಿ ಇರ್ತಿತ್ತಲ್ಲ ಅದು,
ಓಕೆ ಓಕೆ ಓಕೆ. ಓಹೋ.
ಹ್ಞೂ ಇದೊಂದು ರೂಮ್ನಾಗ ಇಲ್ಲಿ ದೇವ್ರ ಕೋಣೆ ಮಾಡ್ಕೊಂಡ್ರಿ ಇಲ್ಲಿ
ಎಲ್ಲ ಅಟ್ಯಾಚ್ ಬಾತ್ರೂಮ್.
ಹ್ಮ್ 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 ಹ್ಮ್.
ಈ ಅವ್ವಾರು ಇಲ್ಲಿ ಮಾಡ್ಕೊಂಡ್ರೆ ಇದನ್ನ ಕಿಲಿ ಹಾಕೈತಿ. ಇವಾಗ ಲೀಜಿನಾಗ ಕೊಟ್ಟೈತಿ.
ಓಕೆ.
ಹ್ಞೂ ಇಲ್ಲಿ ದೇವ್ರ ಕೋಣೆ ಇದೆ, ದೇವಸ್ಥಾನ ದೇವ್ರ ಕೋಣೆ ಇಲ್ಲಿ.
ಹ್ಮ್ ಹ್ಮ್. ಓಕೆ. ಹ್ಮ್. ಓಕೆ. ಅಂದ್ರೆ ಬ ಬಸವರಾಜ್ ಸರ್ಗೆ ಬಂದಂತ ಬೆಳ್ಳಿ ವಸ್ತುಗಳೇನಾದ್ರು ನೋಡ್ಬೋದಾ ನಾವು? ಬೆಳ್ಳಿ ಖಡ್ಗ, ನಡ್ಕ ಅಂತ ಹೇಳಿದ್ಮೇಲೆ ಉಂಗ್ರ ಎಲ್ಲ ಬಹುಮಾನಗಳು ಎಷ್ಟೊಂದು ಬರ್ತಾ ಇತ್ತು.
ಇಲ್ಲ ಮಾವು ಎಲ್ಲ ಇದ್ದು ಇದ್ವು ಅವನು ಎಲ್ಲೆಲ್ಲಿ ಇಟ್ರ ಅವು ನಮ್ಮ ಹುಡುಗ ಸಣ್ಣವ್ನು ಗೊತ್ತು. ಇಲ್ಲ ಅಲ್ಲಿ ಹುಬ್ಬಳ್ಳಿ ಮಾಡೋ ಲಾಜಿನಾಗಿದ್ವು.
ಎಷ್ಟಿದ್ದು?
ಏವು ಮೂರು ಬೆಳ್ಳಿ ಕಿರೀಟ ಕೊಟ್ಟಿದ್ರು.
ಹ್ಮ್, ಬೆಳ್ಳಿ ಕಿರೀಟ ಒಂದೊಂದು.
ಬೆಳ್ಳಿ ಕಿರೀಟಗಳು ಮುಕ್ಕಾಲು ಕೆ ಜಿ ಇದ್ವು ಒಂದೊಂದು. ಹ್ಞೂ ಅಂದ್ರೆ ಈ ಗುಬ್ಬಿರಣ್ಣ ಪ್ರಶಸ್ತಿ ಬಂತಲ್ಲ, ಆ ಅಭಿಮಾನಿಗಳು ಕೊಟ್ಟಿದ್ರು ಅವನು ಸನ್ಮಾನ ಮಾಡಿ ಮಾಡಿ ಮೂರು ಬೆಳ್ಳಿ ಕಿರೀಟ ಕೊಟ್ಟಿದ್ರು.
ಓಕೆ. ಹ್ಮ್ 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 ಹ್ಮ್.
ಆ ಬೆಳ್ಳಿ ಸಮಯ ಅವು ಒಂದು ಐದು ಟ್ರೇನ್ ತುಂಬಿದ್ದು, ದೊಡ್ಡ ದೊಡ್ಡ ಇಷ್ಟಿಷ್ಟು ದೊಡ್ಡ ದೊಡ್ಡ ಟ್ರೇಂಕ್.
ಟ್ರಂಕು.
ಹ್ಞೂ ಅಷ್ಟು ನಮ್ಮ ತಾಯಿಯವ್ರದ್ದು ತೊಗೊಂಡು ಅಲ್ಲಿ ಇದು ಮಾಡ್ಕೊಂಡ್ರೆ ಆಮೇಲೆ ಮಾಡೋ ಲಾಜಿನಾಗ ಇಟ್ಟರೋ ಎಲ್ಲಿದಾವ ಗೊತ್ತಿಲ್ಲ.
ಹ್ಮ್ ಹ್ಮ್.
ನಾನು ಕರೆ ಎದಕ್ಕೂ ಆಸೆ ಪಟ್ಟಿಲ್ಲಮ್ಮ.
ಓಕೆ. ಮಾಡರ್ನ್ ಲಾಡ್ಜ ಅದು? ಲಾಡ್ಜ್ ಲಾಡ್ಜು ಲಾಜಿಂಗ್ ಏನದು ಮಾಡರ್ನ್ ಲಾಡ್ಜಿಂಗ್?
ಲಾಜಿಂಗ್ ಹ್ಞೂ ಲಾ ಮನೆ ಅಲ್ಲಮ್ಮ, ಲಾಡ್ಜ್.
ಮನೇನಾ? ಲಾಡ್ಜು. ಅಲ್ಲಿ ಯಾಕೆ ಇಡ್ತಾರೆ?
ಕಾಯಂ ಅಲ್ಲೇ ಇದ್ರಿ ಇವರು.
ಓಕೆ. ಹಾಂ ಹಾಂ ಹಾಂ, ಗೊತ್ತಾಯ್ತು, ಅವಾಗ ಹೇಳಿದ್ರಿ ನೀವು.
ಈ ಸೂ ಇದು ಹೇಳ್ತೇನೆ ರೀ, ಇದು ಏನು ನಾಟಕ ಪಿ ಪಿಕ್ಚರ್
ಹ್ಮ್
ಆದಿಮಾನವ ಪಿಕ್ಚರ್ ಶೂಟಿಂಗ್ ನಡಿಬೇಕಾದ್ರೆ ಮಡ್ರಾಸ್ನಾಗ ಶೂಟಿಂಗ್ ನಡೀತಿತ್ತು ರೀ.
ಹ್ಮ್ ಹ್ಮ್.
ಮಡ್ರಾಸ್ನಾಗ ಶೂಟಿಂಗ್ ಮುಗಿಸ್ಕೊಂಡು ರಾತ್ರಿ ಶೂಟಿಂಗ್ ಮುಗೀತಂದ್ರೆ ರಾತ್ರಿ ಸೈಕಲ್ ಮೋಟ್ರ್ ತೊಗೊಂಡು ಬ ಇದಕ್ಕೆ ಬರೋರು ಹುಬ್ಳಿಗೆ.
ಅಲ್ಲಿಂದ?
ಅಲ್ಲಿಂದ ಬಂದು ಇಲ್ಲಿ ಮಕ್ಕೋದು ಲಾಜಿಂಗ್ನಾಗ ಮಕ್ಕೊಂಡು ಬೆಳಿಗ್ಗೆ ಸ್ನಾನ ಮಾಡಿ ಮತ್ತೆ ಅಲ್ಲಿ ಹೋಗೋದು ಶೂಟಿಂಗಿಗೆ.
ಓಕೆ. ಹ್ಮ್ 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 ಹ್ಮ್.
ಮಡ್ರಾಸ್ಗೆ ಹೋಗೋರು.
ಅಲ್ಲೇ ಉಳ್ಕೊಬೋದಿತ್ತಲ್ಲ.
ಎಲ್ಲಿ ಹೋದ್ರು ಮತ್ತೆ ಮಾಡೋ ಲಾಜಿಗೆ ಬರೋದು.
ಅಯ್ಯಯ್ಯೋ. ಹಾಂ ಹಾಂ, ಏನೋ ಸೆಂಟಿಮೆಂಟ್ ಅವ್ರಿಗೆ.
ಹಾಂ, ಎರಡನೇ ಐತಂತ್ರಿ.
<laughs> ಮೂರನೇ ಹೆಂಡತಿ ಅನ್ಬೇಕು ನೀವು ಇವಾಗ, ಎರಡನೇ ಹೆಂಡತಿ ಅಂತ ಅನ್ನಂಗಿಲ್ಲ.
ಇದು ಅಡಿಗೆ ಮನೆ,
ಹ್ಮ್
ಅಡಿಗೆ ಮನೆ ಇದು.
ಓಕೆ, ಹ್ಮ್ ಎಲ್ಲ ಚೇಂಜಸ್ ಮಾಡಿದ್ರಿ.
ಎಲ್ಲ ಚೇಂಜಸ್ ಏನಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ.
ಒಲೆ, ಅಡಿಗೆ ಮನೆ, ಊಟದ ಹಾಲ
ಇಲ್ಲಿದ್ದಲ್ಲೂ ಕಲಾವಿದರು ಬರ್ತಾ ಇದ್ರಾ ಈ ಮನೆಗೂ?
ಬರ್ತಾಯಿದ್ರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.